ಫ್ರೆಂಡ್ಸ್, ಬಿರಿಯಾನಿಗೆ ಬೇಕಾದಂಥ ಮಸಾಲೆಗಳು ಕಲ್ಲುವ, ಸ್ವಲ್ಪ ಚಕ್ಕೆ, ಲವಂಗ, ದೊಡ್ಡ ಏಲಕ್ಕಿ ಮತ್ತು ಚಿಕ್ಕ ಏಲಕ್ಕಿ. ಚಿಕ್ಕ ಏಲಕ್ಕಿ ಇಷ್ಟು ಹಾಕ್ಕೊಂಡಿದ್ದೀನಿ, ದೊಡ್ಡ ಏಲಕ್ಕಿ ಒಂದೇ ಹಾಕ್ಕೊಂಡಿರೋದು. ಮತ್ತು ಸಾಜೀರ, ಜೀರಾ, ಸೋಂಪು, ಮತ್ತು ಮರಾಠ ಮೊಗ್ಗು ದೊಡ್ಡದು ಚಿಕ್ಕದು, ಹಾಗೆ ಸ್ವಲ್ಪ ಮೆಣಸು, ಹಾಗೆ ಜೇಕಾಯಿ ಎಲೆ, ಹಾಗೆ ಮತ್ತು ಅನಾನಸ್ ಹೂವು, ಇಷ್ಟು ಮಸಾಲೆಗೆ ಹಾಕ್ಕೊಳ್ಳೋವಂಥದ್ದು. ಮತ್ತು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿಕಾಯಿ, ಹಾಗೆ ಪುದೀನ ಮತ್ತು ಕೊತ್ತಂಬರಿನ ರುಬ್ಕೊಳ್ತಾ ಇದ್ದೀನಿ. ಇದು ಮಸಾಲೆಗೆ ಬೇಕಾದಂಥ ಐಟಮ್ಮು. ಹಾಗೆ ಎಣ್ಣೆಲಿ ರೋಸ್ಟ್ ಮಾಡೋಕ್ಕೆ ಟೊಮೊಟೊ ಮತ್ತು ನಾಲ್ಕು ಹಸಿಮೆಣಸಿಕಾಯಿ, ಹಾಗೆ ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಇದು ಬಂದು ಬಿರಿಯಾನಿ ಮಾಡೋಕ್ಕೋಸ್ಕರ ಏನೇನು ಬೇಕಾದಂಥ ಐಟಮ್ಸು ಇನ್ನೊಂದು ಸರಿ ನೋಡ್ಕೊಳ್ಳಿ ಕರೆಕ್ಟಾಗಿ. ಇದಕ್ಕೆ ಗರಂ ಮಸಾಲೆ ರೆಡಿ ಇದೆ ಆಲ್ರೆಡಿ. ಇಪ್ಪತ್ತೆರಡು ಥರ ಸ್ಪೈಸೀಸ್ ಹಾಕಿ ರೆಡಿ ಮಾಡ್ಕೊಂಡಿರೋ ಗರಂ ಮಸಾಲ. ಇದನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಸೇಮ್ ದೊನ್ನೆ ಬಿರಿಯಾನಿನೇ ಮಾಡ್ತಾ ಇರೋದು. ಈ ರೆಸಿಪಿನೇ ನೋಡ್ಕೊಳ್ಳಿ. ಇದು ಇವತ್ತು ನಾನು ಮಾಡ್ತಾ ಇರೋದು ನಂಜನಗೂಡಲ್ಲಿ. ನಮ್ಮ ಬ್ರದರ್ ಅದನ್ನು ತಿನ್ನಬೇಕು ಅಂತ ಆಸೆಯಿಂದ ವೀಡಿಯೋ ನೋಡಿ ಕೇಳಿದರು, ಬಂದಿದ್ದೀನಿ, ಮಾಡಿಕೊಡ್ತಾ ಇದ್ದೀನಿ ಅವ್ರಿಗೋಸ್ಕರ. ಫ್ರೆಂಡ್ಸ್, ಮಟನ್ನ ಎರಡು ಕೂಗ್ ಕೂಗ್ಸ್ಕೊತಾ ಇದ್ದೀನಿ. ಮಟನ್ ಹಾಕಿದ್ದೀನಿ ಒಂದು ಕೆ ಜಿ, ಮತ್ತು ಸ್ವಲ್ಪ ಒಂದು ಅರ್ಧ ಅಡಿಯಷ್ಟು ಕೈ ಉಪ್ಪು ಹಾಕಿ ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕಿ ಇದನ್ನು ಕೂಗ್ಸ್ಕೊಳ್ತೀನಿ ಮೂರು ವಿಷಲ್ಲು. ಫ್ರೆಂಡ್, ವಿಷಲ್ ಹೊಡಿತಾ ಇದೆ. ಫಸ್ಟ್ ವಿಷಲ್, ಸೆಕೆಂಡ್ ವಿಷಲ್, ಮೂರನೇ ವಿಷಲ್, ನಾಲ್ಕನೇ ವಿಷಲ್. ಫ್ರೆಂಡ್, ಪಾತ್ರೆ ಇಟ್ಕೊಂಡಿದ್ದೀನಿ ಫ್ರೆಂಡ್. ಈಗ ಪಾತ್ರೆ ಕಾದಾಗ ಎಣ್ಣೆ ಹಾಕೋಣ. ಎಣ್ಣೆ ಹಾಕ್ಕೊಂಡಿದೆ ಟೂ ಹಂಡ್ರೆಡ್ ಎಮ್ ಎಲ್ಲು. ಎಣ್ಣೆ ಕಾಯ್ತಾ ಇದೆ. ಸ್ಪೈಸೀಸ್ ಎಲ್ಲ ಹಾಕೋತಾ ಇದ್ದೀನಿ. ಆನಿಯನ್ ಚೆನ್ನಾಗಿ ಹುರ್ಸ್ಕೋಬೇಕು, ಈಗ ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೊಟೊ ಚೆನ್ನಾಗಿ ಬೇಯಬೇಕು. ರುಬ್ಕೊಂಡಿರೋ ಪೇಸ್ಟ್ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಹಸಿ ಸ್ಮೆಲ್ ಹೋಗ್ತಾ ಇದೆ. ಈಗ ನೆಕ್ಸ್ಟು ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತೀನಿ ಇದಕ್ಕೆ. ಧನಿಯಾ ಪೌಡ್ರು, ಅರಿಶಿನ. ಆಗಲೇ ಹೇಳ್ದಂಗೆ ನಾವು ರೆಡಿ ಮಾಡ್ಕೊಂಡಿರೋಂಥ ಇಪ್ಪತ್ತೆರಡು ಸ್ಪೈಸೀಸ್ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ, ಎರಡು ಟೇಬಲ್ ಸ್ಪೂನ್. ಚೆನ್ನಾಗಿ ಮಸಾಲೆ ಬೇಯಬೇಕು. ನೆಕ್ಸ್ಟು ಬೇಯ್ತಿದ್ದಂಗೆ ಮಟನ್ ಹಾಕ್ಕೊಳ್ಳೋದ ತೋರಿಸ್ತೀನಿ. ಫ್ರೆಂಡ್ಸ್, ಮಟನ್ ಹಾಕ್ಕೊಂಡಿದ್ದೀನಿ. ಬೇಯಿಸಿರೋ ಕುಕ್ಕಲ್ಲಿರೋಂಥ ಮಟನ್ನ ಬೇಯ್ತಾ ಇದೆ ಇವಾಗ. ಮತ್ತು ನೀರು ಹಾಕ್ಕೊಳ್ತೀವಿ. ಎರಡೂವರೆ ಪಾವು ಹಾಕ್ಕೊಂಡಿದ್ದೀವಿ, ಅದಕ್ಕೆ ತಕ್ಕಂತೆ ಐದು ಗ್ಲಾಸ್ ನೀರು ಹಾಕ್ಕೋತೀನಿ. ಆಲ್ರೆಡಿ ನೀರು ಹಾಕ್ಕೊಂಡಿದ್ದೀನಿ ಎರಡೂವರೆ ಗ್ಲಾಸು, ಇನ್ನು ಎರಡೂವರೆ ಗ್ಲಾಸ್ ನೀರು ಹಾಕ್ಕೋತೀನಿ. ಫ್ರೆಂಡ್ಸ್, ಚೆನ್ನಾಗಿ ಬೇಯ್ತಾ ಇದೆ. ಇನ್ನೊಂದು ಎರಡು ಮೂರು ನಿಮಿಷದಲ್ಲಿ ಅಕ್ಕಿ ಹಾಕ್ತೀನಿ. ಜೊತೆಗೆ ಉಪ್ಪು ಹಾಕೋಬೇಕು. ಜೀರಾ ರೈಸ್ ತೊಳೆದು ಸೋಸಿ ಇಟ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ ಒಂದು ಕೈ ಹಿಡಿಯಷ್ಟು.
ಅಕ್ಕಿ ಹಾಕೋತಾ ಇದ್ದೀನಿ. ಅಕ್ಕಿ ಚೆನ್ನಾಗಿ ಈಗ ಪಂಗಬೇಕು, ತೋರಿಸ್ತೀನಿ. ಫ್ರೆಂಡ್ಸ್, ರೈಸು ಪಂಗ್ತಾ ಇದೆ. ಈಗ ಕಮ್ಮಿ ಉರಿಲಿ ಕೊಟ್ಬಿಟ್ಟು ನೀಟಾಗಿ ದಮ್ ಹಾಕಬೇಕು. ಈಗ ಹಾಕೋಣ. ಅಣ್ಣ, ಹೆಂಗಿದೆ ಅಣ್ಣ ರೈಸು?
ಬಿರಿಯಾನಿ ತುಂಬ ಚೆನ್ನಾಗಿದೆ. ಸ್ಪೈಸಸ್ ಎಲ್ಲ ಸಖತ್ತಾಗಿದೆ. ಮಟನ್ ತುಂಬ ಚೆನ್ನಾಗಿ ಕುಕ್ ಆಗಿದೆ. ಫ್ಲೇವರ್ ತುಂಬ ಚೆನ್ನಾಗಿದೆ. Very tasty. ಕರಿ ಸ್ವಲ್ಪ ಸ್ಪೈಸಿ ಆಯಿತು, otherwise it's amazing.